ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಶ್ರೇಷ್ಠ ತನ್ನ ಮದುವೆಯ ಪ್ರತಿ ಶಾಸ್ತ್ರದ ಪ್ರತಿ ನೋಟವನ್ನು ಇಲ್ಲಿ ಭಾಗ್ಯ ಮುಂದೆ ತೆರೆದಿಡೋದ್ರ ಮುಖಾಂತರ ಇಲ್ಲಿ ಭಾಗ್ಯ ಮತ್ತು ಕುಸುಮಗೆ ಶಾಕ್ ಮೇಲೆ ಶಾಕ್ ಕೊಡೋಕೆ ನಿರ್ಧಾರ ಮಾಡಿದಾಳೆ. ಹಾಗಾದ್ರೆ ಇಲ್ಲಿ ಏನಾಗ್ತದೆ, ಕುಸುಮ ಮತ್ತು ಭಾಗ್ಯ ಇಬ್ರು ತೆಗೆದುಕೊಂಡ ನಿರ್ಧಾರ ಏನು? ಶ್ರೇಷ್ಠ ಮದುವೆಗೆ ಎಂಟ್ರಿ ಕೊಟ್ಟೆ ಬಿಟ್ರು ಅತ್ತೆ ಸೊಸೆ. ಇಲ್ಲಿ ಶ್ರೇಷ್ಠ ಮದುವೆಗೆ ಬ್ರೇಕ್ ಹಾಕ್ತಾರ, ಏನಾಗ್ತದೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಶ್ರೇಷ್ಠನ ಮದುವೆ ಆಗದೆ ಇರೋಕ್ಕಾಗ್ತಿಲ್ಲ, ಅತ್ತ ಕಡೆ ಭಾಗ್ಯ ಜೊತೆ ತಾಂಡವ್ಗೆ ಸಂಸಾರ ಮಾಡೋಕ್ಕಾಗ್ತಿಲ್ಲ. ಏನು ಮಾಡಬೇಕು ಅಂತ ಫಸ್ಟ್ ಆಫ್ ಆಲ್ ತಾಂಡವ್ಗೆ ಗೊತ್ತಾಗ್ತಾನೆ ಇಲ್ಲ. ಅದಕ್ಕೋಸ್ಕರನೇ ಇಲ್ಲಿ ಏನಪ್ಪ ಮಾಡೋದು ಅಂತ ಅಂದ್ಕೊಂಡೆ. ಶ್ರೇಷ್ಠನ ಮದುವೆ ಆಗೋ ನಿರ್ಧಾರನ ಮಾಡಿದ್ದೆ, ಪಂಚ ಶಲ್ಯನ ತಗೊಂಡಿದ್ದೆ, ಪಂಚ ಹಾಕೊಳ್ಳೋಕೆ ಮುಂದಾಗ್ತಿದ್ದಾರೆ. ಅಷ್ಟರಲ್ಲಿ ಕುಸುಮ ಅವ್ರು ಬರ್ತಾರೆ. ತಾಂಡವ್ ನೋಡಿದ್ದೆ ಗೊತ್ತಾಗ್ಬಿಡತ್ತೆ ಅವ್ರಿಗೆ ಶ್ರೇಷ್ಠ ಮದ್ವೆಗೆ ಹೋಗೋಕೆ ಇವನು ಸಿದ್ಧತೆ ಮಾಡ್ಕೋತಾನೆ ಅಂತ. ಬರ್ತಿದ್ದಾಗೆ ಅವನಿಗೆ ಶಾಕ್ ಆಗ್ಬಿಡುತ್ತೆ. ಮೈ ಗಾಡ್, ಅಮ್ಮ ಬಂದ್ರು ನೋಡ್ಬಿಟ್ರು, ಏನು ಕೇಳ್ತಾರೋ ಏನು ಮಾಡ್ಲಿ ಅನ್ಕೊಂಡಿದ್ದೆ. ಅದು ಅಮ್ಮ ಅದು ಇದು ಅಂತ ಹೇಳೋಕೆ ಟ್ರೈ ಮಾಡ್ತಿರ್ತಾರೆ. ನೀನೇನು ಮಾತಾಡ್ಬೇಡಪ್ಪ, ಎಲ್ಲ ಕೂಡ ನನಗೆ ಗೊತ್ತಾಗಿದೆ, ನೀನು ಎಲ್ಲಿಗೆ ಯಾಕೆ ರೆಡಿ ಆಗ್ತಿದ್ಯಾ ಎಲ್ಲ ಕೂಡ ಗೊತ್ತು. ಶ್ರೇಷ್ಠ ಮದ್ವೆಗೆ ಹೋಗೋಕ್ಕಲ್ವಾ ಅಂದಾಗ ಏನಮ್ಮ ಮಾತಾಡ್ತಿದ್ಯಾ, ಶ್ರೇಷ್ಠ ಮದ್ವೆನಾ ಅಂತ ತಾಂಡವ್ ಪ್ರಶ್ನೆ ಮಾಡ್ತಿದ್ರೆ ಎಲ್ಲ ಕೂಡ ಗೊತ್ತು, ಅವಳೇ ಕಾಲ್ ಮಾಡಿ ತನ್ನ ಮದುವೆ ಇವತ್ತು ಅಂತ ಹೇಳಿದ್ಲು ಅಂತ ಹೇಳ್ತಾರೆ. ಈ ಮಾತನ್ನು ಕೇಳಿ ಅವಳೇ ಹೇಳಿದ್ಲ ಫೋನ್ ಮಾಡಿ ಅಂತ ತಾಂಡವ್ಗೆ ಶಾಕ್ ಆಗುತ್ತೆ. ಅಯ್ಯೋ ಅಮ್ಮ, ನಾನು ಯಾವ ಮದ್ವೆಗೂ ಹೋಗ್ತಾ ಇಲ್ಲ ಅಂತ ಹೇಳ್ತಾರೆ. ಮತ್ತ್ಯಾಕಪ್ಪ ಈ ಪಂಚೆ ಶಲ್ಯ ಎಲ್ಲ ನಿನಗೆ ಅಂತ ಕೇಳ್ತಿದ್ರೆ, ಅದು ಇವತ್ತು ಆಫೀಸಲ್ಲಿ ಎಥನಿಕ್ ಡೇ ಇದೆ, ಅದಕ್ಕೋಸ್ಕರ ರೆಡಿ ಆಗ್ತಿರೋದು ಅಂದಾಗ ಏನೂ ಬೇಡ, ಎಲ್ಲೂ ಹೋಗ್ಬೇಡ, ಇವತ್ತೊಂದಿನ ಅದೇನೋ ಮನೇಲೆ ಕುತ್ಕೊಂಡು ಕೆಲಸ ಮಾಡ್ತಾರಲ್ವಾ, ಕೆಲಸ ಮಾಡು, ನೀನು ಇವತ್ತು ಯಾವುದೇ ಕಾರಣಕ್ಕೂ ಕೂಡ ಆಚೆ ಹೋಗ್ಕೂಡ್ದು ಅಂದಾಗ ಏನಮ್ಮ ಮಾತಾಡ್ತಿದ್ಯಾ, ನಾನೇನು ಚಿಕ್ಕ ಮಗುನ ಚಿಕ್ಕ ಮಗುನ ಕೂಡ ಹಾಕ್ದಾಗೆ ಕೂಡ ಹಾಕ್ತಿದ್ಯಲ್ಲ, ಕೈನ ಕಾಲ್ನ ಕಟ್ಟುಬಿಡು ಅಂತ ಹೇಳ್ತಿದ್ದಾರೆ ತಾಂಡವ್. ಸಮಯ ಬಂದರೆ ಅದನ್ನು ಕೂಡ ಮಾಡ್ತೀನಿ, ಯಾವುದೇ ಕಾರಣಕ್ಕೂ ಕೂಡ ನೀನು ಮನೆಯಿಂದ ಇವತ್ತು ಹೋಗುವಾಗಿಲ್ಲ, ನಿನ್ನ ನಂಬಿ ಮನೆಯಿಂದ ಆಚೆ ಕಳಿಸೋದು ಇಲ್ಲ ಅದೇ ಹೇಳ್ತಿದ್ರೆ ನಮ್ಮ ಬಾಸ್ ಬಿಡೋದಿಲ್ಲ ಅಂತ ಹೇಳಿದಾಗ ನಿಮ್ಮ ಬಾಸ್ ಜೊತೆ ನಾನು ಮಾತನಾಡ್ತೀನಿ ಅಂತ ಕುಸುಮ ಹೇಳ್ತಾರೆ. ನಂತರ ಭಾಗ್ಯನ ಕರೆದಿದ್ದೆ ಈ ಕಡೆ, ಇವತ್ತು ಇವಂದು ಏನೇನಿದೆ ವಸ್ತುಗಳು ಎಲ್ಲಾನು ತಂದಿಟ್ಬಿಡು, ಬೆಳಗ್ಗೆಯಿಂದ ಸಂಜೆ ತನಕನೂ ಕಾಫಿ ಟೀ ತಿಂಡಿ ಹಾಲು ಊಟ ಎಲ್ಲವನ್ನ ಕೂಡ ಇಟ್ಬಿಡು, ಎಲ್ಲ ಕೂಡ ಇವತ್ತು ಇವನಿಗೆ ಇದೇ ರೂಮಲ್ಲಿ ಆಗತ್ತೆ, ಲ್ಯಾಪ್ಟಾಪ್ನು ಕೂಡ ತಂದಿಡು ಅಂತ ಹೇಳ್ತಿದ್ದಾರೆ. ಏನಮ್ಮ ಮಾತಾಡ್ತಿದ್ಯಾ, ನನ್ನ ರೂಮಲ್ಲೇ ಇರಬೇಕಾ ಅಂದಾಗ ನೋಡಿ, ನೀವು ಯಾವುದೇ ಕಾರಣಕ್ಕೂ ಇವತ್ತು ಹೊರಗಡೆ ಹೋಗೋದು ಬೇಕಾಗಿಲ್ಲ, ಶ್ರೇಷ್ಠ ಇಂದ ಎಷ್ಟು ದೂರ ಇರ್ತೀರೋ ಅಷ್ಟೇ ಒಳ್ಳೇದು ಅಂತ ಭಾಗ್ಯ ಕೂಡ ಹೇಳ್ತಾರೆ. ನೀನ್ ಯಾರು ನನಗೆ ಹೇಳೋದಕ್ಕೆ? ಹೌದು, ನೀವು ಯಾಕೆ ನನ್ನ ರೂಮನ್ನು ಕ್ರಾಸ್ ಮಾಡಿ ಬಂದಿದ್ದೀರಾ, ಇಲ್ಲಿಗೆ ನೀವು ಬರೋ ಹಾಗಿಲ್ಲ ಅಂದಾಗ ಇಡೀ ಮನೆ ನನ್ನ ಗಂಡನ ಸೈಟಲ್ಲಿ ಕಟ್ಟಿರೋದು, ನಾನು ಎಲ್ಲಿ ಬೇಕಿದ್ರೂ ಬರ್ತೀನಿ, ಏನು ಬೇಕಿದ್ರೂ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಈ ಕಡೆ ಧರ್ಮ ಅಂಕಲ್ ಕೂಡ ಬಂದಿದೆ. ಹೌದು, ಇವನು ಶ್ರೇಷ್ಠ ಇಂದ ಎಷ್ಟು ದೂರ ಇರ್ತಾನೋ ಅಷ್ಟು ಒಳ್ಳೇದು ಅಂತ ಹೇಳ್ತಾರೆ. ತದನಂತರ ಇಲ್ಲಿ ಆ ಊಟನ ತಗೊಂಡು ಬರ್ತಾರೆ ಭಾಗ್ಯ ಅವರು. ಬರ್ತಿದ್ದಾಗೆ ಈ ಕಡೆ ಆ ಕಡೆ ಇಟ್ಕೋ ಅಂತ ಹೇಳ್ತಾರೆ. ತಾಂಡವ್ ಕೂಡ ತನ್ನ ಊಟದ ಪ್ಲೇಟ್ನ ಆ ಕಡೆ ಇಡೋಕೆ ಹೋಗ್ತಿದ್ದಾಗೆ ಈ ಕಡೆ ಕುಸುಮ ಅವರು ಲಾಕ್ ಹಾಕೊಂಡೇ ಬಿಡ್ತಾರೆ. ಅಮ್ಮ ಡೋರ್ನ ಓಪನ್ ಮಾಡು, ಯಾಕೆ ಲಾಕ್ ಹಾಕಿದ್ಯಾ ಅಂತಂದ್ರೆ ಇವತ್ತೆಲ್ಲ ನೀನು ಇಲ್ಲೇ ಇರ್ತೀಯಾ ಅಂತ ಹೇಳ್ತಾರೆ. ಮಕ್ಕಳನ್ನ ಕರೆದು ನೋಡಿ, ನಾವು ಬರೋ ತನಕ ನೀವಿಬ್ರೇ ನಿಮ್ಮಪ್ಪ ಯಾವುದೇ ಕಾರಣಕ್ಕೂ ಹೊರಗಡೆ ಬರ್ದೇ ಇರೋ ರೀತಿ ನೋಡ್ಕೋಬೇಕು ಅಂತ ಹೇಳಿ ತಾಕೀತು ಮಾಡ್ತಾರೆ. ಮಕ್ಕಳು ಕೂಡ ಸರಿ ಅಂತ ಹೇಳ್ತವೆ. ಕಡೆ ತಾಂಡವ್ಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ. ಆ ಕಡೆ ಶ್ರೇಷ್ಠ ಪೂಜಾನ ಕರ್ಕೊಂಡು ಹೋದ್ಲು. ಈ ಕಡೆ ಸುಂದ್ರಿ ಅವರಂತೂ ಇಲ್ಲ, ನನ್ನ ಚಿನ್ಮಿನಿ ಈ ರೀತಿ ಮಾಡೋಕ್ ಸಾಧ್ಯನೇ ಇಲ್ವಲ್ಲ, ಖಂಡಿತವಾಗ್ಲೂ ಅವಳು ನನ್ನನ್ನ ಕರ್ಕೊಂಡು ಹೋಗೇ ಹೋಗ್ತಾಳೆ, ಬಂದೇ ಬರ್ತಾಳೆ ಚಿನ್ಮಿನಿ, ನನ್ನ ಚಿನ್ಮಿನಿ ಮದ್ವೆಗೆ ನಾನು ಇಲ್ದೇ ಇರ್ತೀನ ಅಂತ ಅನ್ಕೋತಿದ್ದಾಗೆ ಶ್ರೇಷ್ಠ ಬರ್ತಾಳೆ. ನನ್ಗೆ ಗೊತ್ತಿತ್ತು ಚಿನ್ಮಿನಿ ನೀನ್ ಬಂದೇ ಬರ್ತೀಯ ಅಂತ. ಆ ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯ ಹೇಳಿದ್ದು ಹಾಲು ಅನ್ನ ಅಂತ ಅನ್ನೋ ಹಾಗಾಯ್ತು ಅಂದಾಗ, ಹೌದು ಸುಂದ್ರಿ, ನಿನ್ ಬಿಟ್ಟು ನಾನು ಹೋಗೋಕ್ಕಾಗತ್ತಾ, ತಗೊಂಡ್ ಬಂದ್ಬಿಡು ನಿನ್ ಲಗೇಜ್ನ ಅಂತಿದ್ರು. ಅಯ್ಯೋ ನನ್ ಮುದ್ದು ಚಿನ್ಮಿನಿ ಅಂತ ಹೇಳಿ ಇಲ್ಲಿ ಸುಂದ್ರಿ ಅವರು ಲಗೇಜ್ನ ತಗೊಂಡ್ ಬರ್ತಾರೆ. ತದನಂತರ ಎಳ್ಕೊಂಡು ಹೊರಗಡೆ ಬರ್ತಿದ್ದಾಗೆ ಈ ಕಡೆ ಕಾರಲ್ಲಿ ಕುತ್ಕೊಳ್ಳೋಕ್ ಹೋದ್ರೆ ಈ ಕಡೆ ಲಗೇಜ್ ತೆಗ್ದು ಕಿತ್ತು ಬಿಸಾಡಿ ಎಸ್ದು ಬಿಡ್ತಾಳೆ ಶ್ರೇಷ್ಠ. ಏನ್ ಮಾಡ್ತಿದ್ಯಾ ಚಿನ್ಮಿನಿ, ಏನಕ್ಕೆ ನನ್ನ ಲಗೇಜ್ ಎಸಿತಾ ಇದೆಯಾ ಅಂದಾಗ ನಿನ್ನನ್ನು ಕರ್ಕೊಂಡು ಬಂದಿದ್ದೆ, ಅದಕ್ಕೆ ನಿನ್ನೆವರೆಗೂ ನೀನ್ ಸಾಕಾಯ್ತು, ನೀನ್ ಯಾವುದೇ ಕಾರಣಕ್ಕೂ ನಿನ್ನ ಅವಶ್ಯಕತೆ ನನಗಿಲ್ಲ, ನೀನು ನಾನು ಮದುವೆಯಾಗಿ ಬಂದಮೇಲೆ ನನಗೆ ನೀನು ಇರಿಟೇಷನು, ಯಾವುದೇ ಕಾರಣಕ್ಕೂ ನಿನ್ನ ಮುಖ ನೋಡೋದಕ್ಕೆ ನಾನು ಇಷ್ಟಪಡುವುದಿಲ್ಲ, ಅದಕ್ಕೋಸ್ಕರನೇ ನಿನ್ನ ಅವಶ್ಯಕತೆ ಇಲ್ಲ ಅಂದಮೇಲೆ ನಿನ್ನ ಇಟ್ಕೊಳ್ಳೋಕ್ಕೆ ನನಗೆ ತಲೆ ಕೆಟ್ಟಿಲ್ಲ, ಅದಕ್ಕೆ ಕಳಿಸ್ತಾ ಇದ್ದೀನಿ, ಹೋಗ್ತಾ ಇರು ಅಂತ ಹೇಳ್ತಾರೆ. ಇಲ್ಲ ಪೂಜಾ ದೇವಿಗೆ ಹೇಳ್ತೀನಿ ಅಂತ ಹೇಳಿ ಪೂಜಾ ಕಾಲ್ ಮಾಡ್ತಿದ್ರೆ ಪೂಜಾ ಮೊಬೈಲ್ ಶ್ರೇಷ್ಠ ಕಾರಲ್ಲೇ ಇದೆ, ಏನಿದು ಪೂಜಾ ಮೊಬೈಲ್ ನಿನ್ನ ಹತ್ರ ಇದೆ ಅಂತಿದ್ದಾಗೆ ಪೂಜಾ ಎಲ್ಲಿರ್ಬೇಕು ಅಲ್ಲಿದ್ದಾಳೆ, ಈ ಫೋನ್ನ ನಾನು ಅವಳಿಗೆ ತಲುಪಿಸ್ಬಿಡ್ತೀನಿ, ನೀನಿಲ್ಲಿಂದ ಹೊರಡ್ತಾ ಇರುವಂದಾಗ ಏನ್ ಮಾಡ್ದೆ ಪೂಜಾ ದೇವಿಗೆ ಅಂತ ಹೇಳ್ತಿದ್ದಾಗೆ ಶ್ರೇಷ್ಠ ಅಲ್ಲಿಂದ ಬುರ್ರಂತ ಗಾಡಿ ಬಿಟ್ಕೊಂಡು ಹೋಗೇ ಬಿಡ್ತಾಳೆ. ಅಯ್ಯೋ ಪೂಜಾ ದೇವಿಗೆ ಏನ್ ಮಾಡ್ಬಿಟ್ಲಪ್ಪ ಇವಳು ಅಂತ ಅನ್ಕೋತಿದ್ದಾರೆ. ಅತ್ತ ಕಡೆ ಈ ಕಡೆ ಮದುವೆಗೆ ಎಲ್ಲಾ ರೀತಿ ಪ್ರಿಪ್ರೇಷನ್ ಆಗಿದೆ. ಶ್ರೇಷ್ಠ ಬರ್ತಾಳೆ. ಶ್ರೇಷ್ಠ ಬರ್ತಿದ್ದಾಗೆ ಅರೇಂಜ್ಮೆಂಟ್ಸ್ನ ನೋಡಿ ಖುಷಿ ಆಗ್ತದೆ. ಇವತ್ತು ನಾನು ಮದುವೆ ಆಗ್ತದೆ, ಈ ಭಾಗ್ಯ ನನಗೆ ಎಷ್ಟೆಲ್ಲ ಅವಮಾನ ಮಾಡಿ ಕೆನ್ನೆಗೆಲ್ಲ ಬಾರಿಸಿ ಎಲ್ಲ ಮಾಡಿದೆ ಅಲ್ವಾ, ನೋಡ್ತಾ ಇರು, ಇವತ್ತು ನಿನ್ನ ಎಲ್ಲವನ್ನ ಕೂಡ ನಾನು ಕಿತ್ಕೋತೀನಿ, ನೀನೇ ಇದ್ರು ತಾಂಡವ್ ನನ್ನವನು, ಮೂರು ಗಂಟೆ ಬೀಳಲಿ ಆಮೇಲೆ ನೋಡು ಏನ್ ಮಾಡ್ತೀನಿ ಅಂತ ಅಂತ ಹೇಳ್ತಿದ್ದಾರೆ. ಈ ಕಡೆ ಕುಸುಮ ಆಂಟಿ ಕೂಡ ಕೆನ್ನೆಗೆ ಬಾರಿಸಿದ್ದು, ಅವಮಾನ ಮಾಡಿದ್ದು, ನಿನ್ಗೆ ಯೋಗ್ಯತೆ ಇದೆಯಾ ಅಂದಿದ್ದು ಎಲ್ಲವೂ ಕೂಡ ಮತ್ತೆ ನೆನಪು ಮಾಡ್ಕೋತಾಳೆ ಇಲ್ಲಿ. ಆ ಶ್ರೇಷ್ಠ ಕುಸುಮ ಆಂಟಿ ನನ್ನ ಕೆನ್ನೆಗೆಲ್ಲ ಬಾರಿಸಿದ್ರಿ ಅಲ್ವಾ, ನೋಡ್ತಾ ಇರಿ, ಕುತ್ತಿಗೆಗೆ ತಾಳಿ ಬೀಳ್ತಿದ್ದಾಗ ನಾನು ಆ ಮನೆ ಸೊಸೆ ಆಗ್ತೀನಿ, ಭಾಗ್ಯ ಔಟ್ ಆಗ್ತಾಳೆ, ನಿಮ್ಗೆಲ್ರಿಗೂ ಹೇಗೆ ಪಾಠ ಕಲಿಸ್ತೀನಿ ಅಂತ ತಡ್ಕೊಳಕ್ ಆಗ್ಬಾರ್ದು, ಆ ರೀತಿ ಮಾಡ್ತೀನಿ. ಆದ್ರೆ ತಾಂಡು ನಿನ್ಗೇನು ಮಾಡಲ್ಲ, ಯಾಕಂದ್ರೆ ನೀನ್ ನನ್ನ ಲವ್, ನೀನ್ ಚೆನ್ನಾಗಿರ್ಬೇಕು, ನೀನ್ ಖುಷಿಯಾಗಿರ್ಬೇಕು, ನೀನ್ ತುಂಬಾ ಚೆನ್ನಾಗಿ ನೋಡ್ಕೋತೀನಿ ಅಂತ ಹೇಳಿ ಹೇಳ್ತಿದ್ದಾಳೆ. ಒಂದು ಕ್ಷಣ ನೀನ್ ನನ್ನವನಲ್ಲ ಅಂತ ನೆನಪು ಮಾಡ್ಕೊಂಡ್ರೆ ಎಷ್ಟು ಭಯ ಆಗತ್ತೆ, ಆತಂಕ ಆಗತ್ತೆ ಗೊತ್ತಾ. ಖಂಡಿತ ಅದನ್ನ ಕಲ್ಪನೆ ಮಾಡ್ಕೊಳ್ಳೋಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ ನನಗೆ ಅಂತ ಅನ್ಕೋತಿದ್ದಾಗೆ ಇವೆಂಟ್ ಮ್ಯಾನೇಜರ್ ಬರ್ತಾರೆ. ಈ ಕಡೆ ಅವ್ರ ಜೋಕು ಶ್ರೇಷ್ಠಗೆ ತುಂಬ ಇರಿಟೇಟ್ ಆಗ್ತದೆ. ಹಾಗಾಗಿ ಬುರ್ಬುರ್ ಅಂತ ಕ್ಷಣ ಕ್ಷಣಕ್ಕೂ ಕೋಪ ಮಾಡ್ಕೋತಿದ್ದಾಳೆ. ಏನು ಮೇಡಮ್ ಇಷ್ಟು ಕೋಪ ಮಾಡ್ಕೋತಿದ್ರ ನೋಡಿ, ಇವರೆಲ್ಲ ನಿಮ್ಮ ಸಂಬಂಧಿಕರು, ಎಷ್ಟು ಚೆನ್ನಾಗಿ ಅರೇಂಜ್ಮೆಂಟ್ ಮಾಡಿದ್ದೀನಿ ಅಂತಿದ್ದಾರೆ. ಅವ್ರು ನಿಮ್ಮಪ್ಪ, ಅವ್ರು ನಿಮ್ಮ ದೊಡ್ಡಪ್ಪ, ಅವ್ರು ನಿಮ್ಮ ಚಿಕ್ಕಪ್ಪ, ಇದು ನಿಮ್ಮ ದೊಡ್ಡ ಚಿಕ್ಕಮ್ಮ, ಚಿಕ್ಕ ಚಿಕ್ಕಮ್ಮ, ಅವ್ರು ನಿಮ್ಮ ಅಣ್ಣ ಅಂತ ಎಲ್ಲ ಹೇಳ್ತಿದ್ದಾರೆ. ಎಲ್ಲವನ್ನ ನೋಡಿ ಶ್ರೇಷ್ಠಗೆ ಇರಿಟೇಟ್ ಆಗ್ತಿದೆ. ಬಟ್ ಆಕೆನೇ ಹೇಳುದು, ಎಲ್ಲ ಸಂಬಂಧಿಕರು ಕೂಡ ಬರಬೇಕು, ಯಾರನ್ನ ಕರ್ಕೊಂಡು ಬರ್ತಿರೋ ಏನೋ ಅಂತ ಗೊತ್ತಿಲ್ಲ, ಜನಗಳು ಕೂಡ ಇರಬೇಕು ಅಂತ. ಶ್ರೇಷ್ಠ ವರ್ಡ್ಸ್ ತರುಣ್ ಅಂತ ಬರ್ದಿದೆ. ಜೊತೆಗೆ ಫೈನಲಿ ಇಲ್ಲಿ ಶ್ರೇಷ್ಠಗೆ ನಾಂದಿ ಶಾಸ್ತ್ರವಾಗ್ತಿದೆ, ಬಳೆ ಶಾಸ್ತ್ರ ಆಗ್ತಿದೆ, ಎಲ್ಲ ಶಾಸ್ತ್ರದ ಆಗ್ತಿದ್ದಾಗೆ ಈ ಕಡೆ ಭಾಗ್ಯ ಮತ್ತೆ ಕುಸುಮ ಅವ್ರು ಇಬ್ರು ಕೂಡ ದೇವಸ್ಥಾನಕ್ಕೆ ಹೋಗ್ತಿದ್ದ, ಸಾರಿ ಹಾಸ್ಪಿಟಲ್ಗೆ ಹೋಗ್ತಿದ್ದಾರೆ. ಶ್ರೇಷ್ಠ ಹುಚ್ಚಾಟನ ನೋಡಿದ್ದೇ ಇಲ್ಲ. ಈ ಶ್ರೇಷ್ಠ ಹುಚ್ಚಾಟ ಅತಿಯಾಗಿದೆ ಅನ್ಕೋತಿದ್ದಾಗ ಇಲ್ಲಿ ಶ್ರೇಷ್ಠ ಭಾಗ್ಯಗೆ ವಿಡಿಯೋ ಕಾಲಿಂಗ್ ಮಾಡ್ತಾಳೆ. ನೋಡು ಭಾಗ್ಯ, ಇದು ನಂದು ಬಳೆ ಶಾಸ್ತ್ರ, ಅರಿಶಿನ ಶಾಸ್ತ್ರ ಆಗ್ತದೆ, ನನ್ನ ಫಸ್ಟ್ ಶಾಸ್ತ್ರ, ಅದನ್ನ ನೀನು ನೋಡಬೇಕು ಅಂತಾನೆ ಕಳ್ಸ್ಕೊಟ್ಟಿದ್ದೇನೆ ಅಂತ ಹೇಳ್ತಿದ್ದಾಳೆ. ಇದನ್ನ ನೋಡಿ ಇರಿಟೇಟ್ ಆಗ್ತದೆ, ಕಾಲ್ ಕಟ್ ಮಾಡ್ತಾಳೆ. ನೋಡು, ನಾನು ಮದುವೆ ಆಗ್ತಿರೋದು ನಿನ್ನ ಗಂಡ ಅಂತ ಗೊತ್ತಾಗ್ತಿದ್ದಾಗೆ ನೀನು ಹೇಗೆ ಥರ ಥರ ಅಂತ ನಡ್ಕೋಗ್ತೀಯ, ಹೇಗೆ ಶೇಕ್ ಆಗ್ತೀಯ ಅನ್ನೋದನ್ನ ನಾನು ವೆಯ್ಟ್ ಮಾಡ್ತಿದ್ದೀನಿ, ಗೊತ್ತಾಗುತ್ತೆ ನಾನು ಮದುವೆ ಆಗ್ತಿರೋದು ನಿನ್ನ ಗಂಡನ್ನೇ ಅಂತ ಅಂತ ಅನ್ಕೊಂಡೆ. ಕಾಲ್ ಕಟ್ ಮಾಡ್ತಾಳೆ. ನಂತರ ಈ ಕಡೆ ಕುಸುಮವ್ರು ಕೂಡ ಇವಳ್ದು ತುಂಬ ಅತಿಯಾಗಿದೆ, ಇವಳ ಅಹಂಕಾರನ ಖಂಡಿತ ಕೊಬ್ಬನ್ನ ಇಳಿಸ್ಲೇಬೇಕು ಅಂತ ಹೇಳ್ತಿದ್ದಾರೆ. ನಾನು ಇಳಿಸ್ತೀನಿ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಕುಸುಮ ಮತ್ತೆ ಭಾಗ್ಯ ಇಬ್ರು ಕೂಡ ಸೇರ್ಕೊಂಡು ಶ್ರೇಷ್ಠ ಮದುವೆಗೆ ಎಂಟ್ರಿ ಕೊಟ್ಟಿದ್ದ ಈ ಕಡೆ ಶ್ರೇಷ್ಠ ಮದುವೆಗೆ ಬ್ರೇಕ್ ಹಾಕ್ತಾರ. ಆ ಕಡೆ ತಾಂಡವ್ ಕೂಡ ಮಧುಮಗನಾಗಿ ಮ ಮನೆಯಿಂದ ಅಪ್ಪ ಮತ್ತೆ ಮಕ್ಳ ಕೈಗೆ ಮಕ್ಳಿಗೆ ಕೈ ಕೊಟ್ಟು ಅವ್ರಿಗೆ ಕಾಣ್ದಾಗೆ ಎಸ್ಕೇಪ್ ಆಗಿ ಮನೆಯಿಂದ ಈ ಒಂದು ಚೌಟ್ರಿ ಮದುವೆ ಆಗ್ತಿರೋ ಸ್ಥಳಕ್ಕೆ ಬಂದೇ ಬಿಡ್ತಾರ. ಬರೋದ್ರ ಮುಖಾಂತರ ಕುಸುಮ ಮತ್ತೆ ಭಾಗ್ಯ ಕೈಗೆ ಸಿಕ್ಕಿ ಬೀಳ್ತಾರೆ. ಏನಾಗುತ್ತೆ ಮುಂದಿನ ವಿಡಿಯೋದಲ್ಲಿ ನೋಡಿ.